ಇವತ್ತಿನ ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರ ಒಂದು ಪತ್ರಿಕಾಗೋಷ್ಠಿಗೆ, ಮಾಧ್ಯಮದ ಗೋಷ್ಠಿಗೆ ಆಗಮಿಸಿದಂಥ ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಮಾಧ್ಯಮ ಗೋಷ್ಠಿಯಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ಹುನಗುಂದ ತಾಲೂಕ ಹಿಂದುಳಿದ ವರ್ಗದ ಬ್ಲಾಕ್ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ವಿಜಯ ಗದ್ದಿಕೇರಿ ಸರ್ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಕಲಬುರಗಿಯವರಿಗೂ ಸಹಿತ ಹಾಗೂ ನಮ್ಮ ಇನ್ನೋರ್ವ ಆತ್ಮೀಯ ಹಿರಿಯ ಸ್ನೇಹಿತರ ಸಹೋದರಾಗಿರ್ತಕ್ಕಂಥ ಯಲ್ಲಪ್ಪ ಅಂಬಿಗೇರವರಿಗೂ ಸಹಿತ ಈ ಒಂದು ಮಾಧ್ಯಮ ಗೋಷ್ಠಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಸಂಗಮೇಶ್ ಚೂರಿ ಅವರಿಗೂ ಸಹಿತ ಈ ಒಂದು ಮಾಧ್ಯಮ ಗೋಷ್ಠಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ನೂರ್ ಅಹ್ಮದ್ ಚೋಪ್ದಾರ್ ಅವರು ಸಹಿತ ಸ್ವಾಗತವನ್ನು ಬಯಸ್ತಾ ಎಲ್ಲರೂ ಬಹುತೇಕ.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನನ್ನೊಡನೆ ಉಪಸ್ಥಿತರಿರುವಂಥ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳೇ, ನಮ್ಮೆಲ್ಲರ ಆಹ್ವಾನವನ್ನು ಮನ್ನಿಸಿ ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ವರದಿಯನ್ನು ಮಾಡಲಿರುವ ಎಲ್ಲ ದೃಶ್ಯ ಮಾಧ್ಯಮದ ಹಾಗೂ ಮುದ್ರಣ ಮಾಧ್ಯಮದ ಸ್ನೇಹಿತರೆ, ಈಗೇನಿಲ್ಲ, ರಾಜಕೀಯ ವಿದ್ಯಮಾನಗಳನ್ನು ಕಳೆದ ಹಲವಾರು ದಿವಸಗಳಿಂದ ಗಮನಿಸಕತ್ತಿದಾಗ ಒಂದು ಕನ್ನಡದಲ್ಲಿ ಗಾದೆ ಮಾತು ಬರುತ್ತೆ, ಅನಿಷ್ಟಕ್ಕೆಲ್ಲ ಶನೀಶ್ವರನ ಕಾರಣ ಅಂತ. ಯಾವುದೇ ಒಂದು ಅವಘಡಗಳು ಸಂಭವಿಸಿದ್ರೆ ಯಾರನ್ನೋ ಒಬ್ಬರನ್ನು ದೃಷ್ಟಿ ಮಾಡಿ ಅವ್ರ ಬಗ್ಗೆ ಅಪವಾದ ಮಾಡುವಂಥ ಒಂದು ಪ್ರವೃತ್ತಿಯನ್ನು ರಾಜಕಾರಣದಲ್ಲಿ ವಿಶೇಷವಾಗಿ ಭಾರತೀಯ ಜನತಾ ಪಕ್ಷದ ಕೆಲವು ಧುರೀಣರು ಮಾಡಕತ್ತಾರೆ. ಅವರ ಗುರಿ ಸಿದ್ದರಾಮಯ್ಯನವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಅವರನ್ನ ಗುರಿಯಾಗಿಸಿಟ್ಕೊಂಡು ಒಬ್ಬ ಹಿಂದುಳಿದ ವರ್ಗದ ನಾಯಕ ಮುಖ್ಯಮಂತ್ರಿಯಾಗಿ ಬಹುದಿನಗಳ ಕಾಲ ಇದ್ದದ್ದನ್ನು ಅರಗಿಸಿಕೊಳ್ಳಾರ್ದ ಕಪೋಲ ಕಲ್ಪಿತ ಅಪವಾದಗಳನ್ನು ಮಾಡಕತ್ತಾರೆ. ಈ ಎಲ್ಲ ಅಪವಾದಗಳಿಗೆ ನಿನ್ನೆನೇ ಉತ್ತರ ಸಿಕ್ಕೈತೆ. ಈ ಭಾರತೀಯ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನ್ಯಾಯಾಂಗ ಬಲಿಷ್ಠವಾಗೈತಿ, ನ್ಯಾಯಾಂಗ ಪಾರದರ್ಶಕವಾಗೈತಿ ಅನ್ನೋ ಒಂದು ದೃಷ್ಟಿಯಿಂದ ಸರ್ವೋಚ್ಚ ನ್ಯಾಯ ನ್ಯಾಯಾಲಯದಲ್ಲಿ ಈಗೇನು ಇವರು ಬಿ ಜೆ ಪಿಯವರು ಒಂದು ಕಪೋಲ ಕಲ್ಪಿತ ಆರೋಪ ಮಾಡಿದ್ರು, ಮುಡಾ ಹಗರಣದಲ್ಲಿ ಮುಖ್ಯಮಂತ್ರಿಗಳನ್ನು ಸಿಲುಕಿಸಿ ಅವ್ರನ್ನ ಅಧಿಕಾರದಿಂದ ಪದಚ್ಯುತಿಗೊಳಿಸ್ಬೇಕನ್ನುವಂಥ ಒಂದು ಹುನ್ನಾರ ಮಾಡಿದ್ರು. ಆ ಸತ್ಯಮೇವ ಜಯತೆ ಅನ್ನುವಂಥ ತತ್ವದಲ್ಲಿ ನಂಬಿಕೆ ಇಟ್ಟಂಥ ಸಿದ್ದರಾಮಯ್ಯನವರಿಗೆ ನ್ಯಾಯಾಲಯದಲ್ಲಿ ಜಯ ಸಿಕ್ತು. ರಾಜಕಾರಣದಲ್ಲಿ ಅತ್ಯಂತ ಪಾರದರ್ಶಕವಾಗಿದ್ದುಕೊಂಡು ತಮ್ಮ ಅವರ ಪತ್ನಿ ಯಾರು ಅಂತ ಸಹಿತ ಸಾರ್ವಜನಿಕವಾಗಿ ಅವರೆಂದೂ ಬಂದಿದ್ದಲ್ಲ ಅವರ ಪತ್ನಿಯವರು, ಅಂಥವ್ರನ್ನ ಕೂಡ ರಾಜಕೀಯವಾಗಿ ಬೀದಿಗೆ ತಂದು ನಿಲ್ಲಿಸಿದ್ರು ಬಿಜೆಪಿಯವರು. ನಿರಾಧಾರ ಆರೋಪ.
ಆ ನಿರಾಧಾರ ಆರೋಪಗಳಿಗೆ ನಿನ್ನೆ ಉತ್ತರ ಸಿಕ್ತು. ಈ ದೇಶದಲ್ಲಿ ನ್ಯಾಯ ಸತ್ತಿಲ್ಲ ಅನ್ನುವಂಥ ಒಂದು ಉದಾಹರಣೆ ನಿನ್ನೆ ಸಿಕ್ತು ನಮಗೆ. ನ್ಯಾಯಮೂರ್ತಿ, ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿ ಬಿ ಆರ್ ಗವಾಯಿ ಅವರು ಹಾಗೂ ಇನ್ನೋರ್ವ ನ್ಯಾಯಮೂರ್ತಿಗಳ ದ್ವಿಸದಸ್ಯ ಪೀಠ ಬರೀ ಸಿದ್ದರಾಮಯ್ಯ ಮತ್ತು ಭೈರತಿ ಸುರೇಶ್ ಮತ್ತು ಸಿದ್ದರಾಮಯ್ಯನವರ ಧರ್ಮಪತ್ನಿ ನಿರಪರಾಧಿಗಳಂತಷ್ಟೇ ಹೇಳಿಲ್ಲದು. ಮತ್ತೊಂದು ಮಾತನ್ನ ಮಿತ್ರರು ಗಮನಿಸಬೇಕು. ಸಾಂವಿಧಾನಿಕ ಸಂಸ್ಥೆಗಳಾದಂಥ ಇ ಡಿ, ಸಿ ಬಿ ಐ ಮತ್ತು ಐ ಟಿಗಳನ್ನು ನೇರವಾಗಿ ಪ್ರಶ್ನೆ ಮಾಡಿತು ಸರ್ವೋಚ್ಚ ನ್ಯಾಯಾಲಯ. ಮತದಾರರ ಮಧ್ಯದಲ್ಲಿ ಮಾತ್ರ ರಾಜಕಾರಣ ಇರಲಿ, ಸ್ವಾಯತ್ತ ಸಂಸ್ಥೆಗಳು ನೀವು ಸಾಂವಿಧಾನಿಕ ಸಂಸ್ಥೆಗಳಲ್ಲಿ ರಾಜಕಾರಣ ನುಸುಳಬಾರದು ಅನ್ನುವಂಥ ಉದ್ದೇಶದಿಂದ I D ಇಡಿಗೆ ಛೀಮಾರಿ ಹಾಕಿದರು. ಇಡಿಯ ಕಾರ್ಯಕಲಾಪಗಳ ಬಗ್ಗೆ ಛೀಮಾರಿ ಹಾಕಿ ನೀವು ದುರುದ್ದೇಶಪೂರಿತವಾಗಿ ರಾಜಕಾರಣ ಮಾಡ್ತಾ ಇದ್ದೀರಂತ ಹೇಳಿದ್ದು ಈ ದೇಶದ ಒಂದು ವ್ಯವಸ್ಥೆಗೆ ಹಿಡಿದಂಥ ಕೈಗನ್ನಡಿ. ಸಾಂವಿಧಾನಿಕ ಸಂಸ್ಥೆಗಳನ್ನ ದುರ್ಬಲಗೊಳಿಸುವುದು ಒಂದೇ, ಪ್ರಜಾಪ್ರಭುತ್ವದ ಕತ್ತನ್ನು ಹಿಸುಕುವುದು ಒಂದೇ. ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಇಲ್ಲ ಅಂತಂದ್ರೆ, ಸಾಂವಿಧಾನಿಕ ಸಂಸ್ಥೆಗಳ ಸ್ವ ಅವರಿಗೆ ಸ್ವಾಯತ್ತತೆ ಸಿಗಲಿಲ್ಲ ಅಂತಂದ್ರೆ ಅತ್ಯಂತ ಕಷ್ಟದಾಯಕ ಪರಿಸ್ಥಿತಿಗೆ ಭಾರತ ಹೋಗುತ್ತೆ. ಇಲ್ಲಿ ಯಾರದೇ ವೈಭವೀಕರಣ ಮಾಡಕತ್ತಿಲ್ಲ, ಸಿದ್ದರಾಮಯ್ಯನವ್ರ ಬಗ್ಗೆ ಅಥವಾ ಮತ್ತೊಬ್ಬರ ಬಗ್ಗೆ ವೈಭವೀಕರಣ ಮಾಡಕತ್ತಿಲ್ಲ. ಆದ್ರೆ ಒಂದು ಪ್ರತಿಪಕ್ಷವಾಗಿ, ವಿರೋಧ ಪಕ್ಷವಾಗಿ ಬಿ ಜೆ ಪಿ ಬರೀ ನಿರಾಧಾರ ಆರೋಪಗಳನ್ನು ಯಾಕೆ ಮಾಡಕತ್ತೈತಿ, ಯಾಕೆ ಹಿಂದುಳಿದವರ ಬಗ್ಗೆ ಅವರಿಗೆ ಈ ರೀತಿ ಪೂರ್ವಾಗ್ರಹ ಅನ್ನೋದನ್ನು ನಾವಿಲ್ಲಿ ಪ್ರಶ್ನೆ ಮಾಡೋಕ್ಕಾಗತ್ತೆ. ಸಾಕಷ್ಟು ಉದಾಹರಣೆಗಳನ್ನು ನಾವು ನೋಡ್ಬೋದು. ಈಗ ಕೆಲವೊಂದು ಧಾರ್ಮಿಕ ವಿಷಯಗಳಿಗೆ ಬರೋಣ. ನಾನು ಸ್ವಲ್ಪ ಹಿಂದಕ್ಕೆ ಹೋಗ್ತೀನಿ, ತಮಗೆಲ್ಲ ಮಾಧ್ಯಮ ಮಿತ್ರರಿಗೆ ಅದರ ಒಂದು ವಿಷಯ ಗಮನಕ್ಕೆ ಐತೆ ಅಂತ ನಾನು ತಿಳ್ಕೊಂಡೆ. ಕಳೆದ ಬಾರಿ ಎಲೆಕ್ಷನ್ದಲ್ಲಿ, ಕಳೆದ ಬಾರಿ ಚುನಾವಣಾ ಹೊತ್ತಿನಲ್ಲಿ ಯಶಸ್ವಿಯಾಗಿ ಸರ್ಕಾರವನ್ನು ಮುನ್ನಡೆಸಿದ್ದಂಥ ಸಿದ್ದರಾಮಯ್ಯನವರ ಮುಂದೆ ಒಂದು ಧಾರ್ಮಿಕ ಘಟನೆ ಒಂದು ಅಂಶ ಮುನ್ನೆಲೆಗೆ ಬಂತು. ವೀರಶೈವ ಲಿಂಗಾಯತ ಅನ್ನುವಂಥ ಎರಡು, ಇವು ಎರಡು ವಿಭಿನ್ನ ಸಿದ್ಧಾಂತಗಳಂತ ಸೈದ್ಧಾಂತಿಕ ವಿಷಯಗಳು, ಧಾರ್ಮಿಕ ಸೈದ್ಧಾಂತಿಕ ವಿಷಯಗಳು. ಲಿಂಗಾಯತಕ್ಕೆ ಲಿಂಗಾಯತ ಪ್ರತ್ಯೇಕ ಧರ್ಮ ಆಗಕ್ಕೆ ಅರ್ಹ ಐತಿ, ಅದರಲ್ಲಿ ವಚನ ಸಂಪತ್ತು, ವಚನ ಸಾಹಿತ್ಯ ಐತಿ, ಒಂದು ಧರ್ಮವಾಗಲು ಇರುವಂಥ ಎಲ್ಲ ಅರ್ಹತೆಗಳು ಲಿಂಗಾಯತಕ್ಕೈತಿ ಅಂತ ಲಿಂಗಾಯತ ಮುಖಂಡರು ಸಿದ್ದರಾಮಯ್ಯನವರ ಹತ್ರ ತಾವೇ ತಾವಾಗಿ ಬಂದರು. ತಾವೇ ತಾವಾಗಿ ಬಂದಾಗ ನೈಜ ಬಸವಣ್ಣನ ಅನುಯಾಯಿಯಾಗಿದ್ದಂಥ ಸಿದ್ದರಾಮಯ್ಯನವರು ಅವರ ಒಂದು ವಾದವನ್ನ ಒಪ್ಪಿದರು ಮತ್ತು ಲಿಂಗಾಯತ ಅನ್ನೋದು ಪ್ರತ್ಯೇಕ ಧರ್ಮ ಆಗಲಿಕ್ಕೆ ಅಡ್ಡಿ ಇಲ್ಲ ಅನ್ನುವಂಥ ಮಾತನ್ನು ಮಾಡಿ ಶಿಫಾರಸು ಮಾಡಿದರು. ಅದರಿಂದ ಏನಾಯಿತು? ಯಾವುದನ್ನ ಒಂದು ಕ್ರಾಂತಿಕಾರಕ ನಿರ್ಧಾರನ ಸಿದ್ದರಾಮಯ್ಯ ತಗೊಂಡಿದ್ರು, ಆ ಕ್ರಾಂತಿಕ ನಿರ್ಧಾರದಿಂದ ಎಲ್ಲರ ದೃಷ್ಟಿಯಲ್ಲಿ ಅವರು ಖಳನಾಯಕರಾದರು, ಧರ್ಮ ವಿಭಜಕರಾದರು. ಎರಡು ಧರ್ಮಗಳನ್ನು ಒಡಿತರ, ಧರ್ಮ ವಿಭಜ ವಿಭಜಕ ಸಿದ್ದರಾಮಯ್ಯ ಅನ್ನುವಂಥ ಒಂದು ಕಳಂಕವನ್ನು ಹೊತ್ಕೊಂಡು ಇದು ಕೂಡ ವ್ಯವಸ್ಥಿತ ಹುನ್ನಾರಾಗಿತ್ತು.
ವ್ಯವಸ್ಥಿತ ಹುನ್ನಾರದಿಂದ ಪಕ್ಷ ಕೂಡ ಕಳ್ಕೊಂತು, ಸಿದ್ದರಾಮಯ್ಯನವ್ರಿಗೂ ವೈಯಕ್ತಿಕ ಒಂದು ತೇಜೋವಧೆ ಆಯಿತು. ಇದೆಲ್ಲ ಇದರ ಹಿಂದಿರುವಂಥ ಶಕ್ತಿಗಳು ಯಾವ? ಹಿಂದುಳಿದ ವರ್ಗಗಳ ನಾಯಕನಿಗಿರುವಂಥ ತೇಜೋವಧೆ ಮಾಡುವಂಥ ಹುನ್ನಾರ ಇದು. ಇವತ್ತು ಮತ್ತೊಂದು ಪ್ರಸಂಗಕ್ಕೆ ನಾವಿಲ್ಲಿ ಪ್ರಸ್ತುತವಾಗಿ ಆಲೋಚನೆ ಮಾಡಿದಾಗ, ಸಾಂವಿಧಾನಿಕವಾಗಿ ಯಾವುದೇ ಸಮುದಾಯಕ್ಕೆ ಮೀಸಲಾತಿ ಪಡೆಯುವಂಥ ಹಕ್ಕೈತಿ, ಮೀಸಲಾತಿಗೋಸ್ಕರ ಹೋರಾಟ ಮಾಡುವಂಥ ಹಕ್ಕೈತಿ. ಆ ದಿಶೆಯಲ್ಲಿ ಹಾಲು ಮತದವರು ಎಷ್ಟಿಗೆ ಹೋರಾಟ ಮಾಡಕತ್ತಾರ? ಪಂಚಮಸಾಲಿಗಳು ಟೂ ಏಕ್ ಹೋರಾಟ ಮಾಡಿದ್ರು. ಮಾದಿಗ ಸಮುದಾಯ ಕೂಡ ಇವತ್ತು ಒಳ ಮೀಸಲಾತಿಗಾಗಿ ಹೋರಾಟ ಮಾಡಕತ್ತೈತಿ. ಇತರ ಎಲ್ಲ ಸಮೂಹಗಳು ನಮ್ಮ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಸಮುದಾಯ ಮೀಸಲಾತಿ ಹೆಚ್ಚಳಕ್ಕೆ ಹೋರಾಡಕತ್ತೈತಿ. ಯಾವುದನ್ನು ನಾವು ವೈಯಕ್ತಿಕವಾಗಿ ವಿರೋಧಿಸುವುದಿಲ್ಲ, ಯಾಕಂದ್ರೆ ಎಲ್ಲ ಸಮುದಾಯಗಳಿಗೂ ಅವರವರ ಹಕ್ಕು, ಮೀಸಲಾತಿಯನ್ನು ಕೇಳೋದು ಅವರ ಹಕ್ಕು. ಆ ಒಂದು ದೃಷ್ಟಿಯಲ್ಲಿ ಪಂಚಮಸಾಲಿ ಸಮುದಾಯ ಕೂಡ ಮೀಸಲಾತಿಗಾಗಿ ಹೋರಾಟ ಮಾಡಕತ್ತೈತಿ. ಪಂಚಮಸಾಲಿ ಸಮುದಾಯದ ಹೋರಾಟದಲ್ಲಿ ವೈಯಕ್ತಿಕ ಭಿನ್ನಾಭಿಪ್ರಾಯಗಳು, ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳು ಆ ಸಮುದಾಯದಲ್ಲಿ ಇರ್ಬೋದು. ಮತ್ತೊಂದು ಸಮುದಾಯದ ಹೋರಾಟದ ಬಗ್ಗೆ ನಮಗೆ ಯಾವಾಗಲೂ ಗೌರವ ಇದೆ. ಎಲ್ಲ ಸಮುದಾಯಗಳಂತೆ ಪಂಚಮಸಾಲಿ ಸಮುದಾಯಕ್ಕೂ ಕೂಡ ಅದರ ಅರ್ಹತೆ ಇದ್ದಲ್ಲಿ, ಅದು ಹಿಂದುಳಿದ ವರ್ಗ ಆಗಲು ಅರ್ಹತೆ ಇದ್ದಲ್ಲಿ ಅದು ಸಾಂವಿಧಾನಿಕವಾಗಿ ಪಡೆಯಲಿ, ಅದರ ಬಗ್ಗೆ ಏನು ಅಬ್ಜೆಕ್ಷನ್ ಇಲ್ಲ. ಅದು ಕೂಡ ನಮ್ಮ ಸಹೋದರ ಸಮಾಜ. ಆ ಸಮುದಾಯದ ಹೋರಾಟದಲ್ಲಿ ವೈಯಕ್ತಿಕ ಭಿನ್ನಾಭಿಪ್ರಾಯಗಳು ರಾಜಕಾರಣದಲ್ಲಿ ಆಯಿತು ಅಥವಾ ಆ ಪೀಠದ ಒಂದು ಪೀಠಾಧಿಪತಿಗಳ ಮಧ್ಯದಲ್ಲಿ ಆಯಿತು, ಅದು ಎರಡನೇದು. ಆ ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳಲ್ಲಿ ಪಂಚಮಸಾಲಿ ಸಮಾಜದ ಹೋರಾಟವನ್ನು ಹತ್ತಿಕ್ಕುವ ಪ್ರಯತ್ನವನ್ನು ಸಿದ್ದರಾಮಯ್ಯ ಮಾಡ್ತಾರೆ ಅನ್ನೋದು ಯಾವ ಆಧಾರದ ಮೇಲೆ ಇವರು ಆರೋಪ ಮಾಡಕತ್ತಾರೆ? ಸಿದ್ದರಾಮಯ್ಯನವ್ರಿಗೆ ಆಗ್ಬೇಕಾಗಿದ್ದೇನು? ಸಾಂವಿಧಾನಿಕವಾಗಿ ಮೀಸಲಾತಿ ಹೆಚ್ಚಳ ಎಷ್ಟಿರುತ್ತೋ ಅಷ್ಟೆಲ್ಲ ಮೀಸಲಾತಿ ಕೊಡಲಿಕ್ಕೆ ಸರ್ಕಾರ ಕೂಡ ಬದ್ಧೈತಿ, ಸಿದ್ದರಾಮಯ್ಯನವರು ಕೂಡ ಬದ್ಧರಿದ್ದಾಗ ನಿನ್ನೆ ತಾವು ಗಮನಿಸಿರ್ಬೋದು, ಈ ಹಿಂದೆ ಕೂಡ ಸಿ ಸಿ ಪಾಟೀಲರು ಮತ್ತು ಬೆಲ್ಲದವರು ಹೇಳಿಕೆಗಳನ್ನು ಕೊಟ್ಟರು. ವೈಯಕ್ತಿಕವಾಗಿ ತಮ್ಮ ಸಮುದಾಯದ ಹೋರಾಟದಲ್ಲಿ ಯಾರ್ಯಾರ ಜೊತೆ ಭಿನ್ನಾಭಿಪ್ರಾಯ ಐತಿ ಅವ್ರ ಬಗ್ಗೆ ವೈಯಕ್ತಿಕವಾಗಿ ಮಾತಾಡಲಿ, ಅದು ನಮಗೆ ಸಂಬಂಧಪಡದಂಥ ವಿಷಯ. ಆದ್ರೆ ಸಿದ್ದರಾಮಯ್ಯನವ್ರನ್ನ ಹೊಣೆಗಾರಿಕೆ ಯಾಕೆ ಮಾಡ್ತಾರೆ? ನಿನ್ನೆ ತಾವು ಗಮನಿಸಿರ್ಬೋದು, ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥ ಬೆಲ್ಲದವರು ಒಂದು ಹೇಳಿಕೆ ಕೊಡ್ತಾರೆ. ಸ್ವಾಮೀಜಿಗಳ ಮಧ್ಯೆ ಮತ್ತು ಆ ಸಮಾಜದ ನಾಯಕರ ಮಧ್ಯೆ ಇರುವಂಥ ಒಂದು ಸೈದ್ಧಾಂತಿಕ ಡಿಫ್ರೆನ್ಸಸ್, ಅದ್ರ ಬಗ್ಗೆ ನಾವು ವಿಶ್ಲೇಷಣೆ ಮಾಡಕ್ಕೆ ಹೋಗುವುದಿಲ್ಲ. ಆದ್ರೆ ಸ್ವಾಮೀಜಿಗಳಿಗೆ ವಿಷಪ್ರಾಶನ ಮಾಡಲು ಪ್ರಯತ್ನಿಸಿದರು, ತಮ್ಮವರ ಮೂಲಕ ವಿಷಪ್ರಾಶನ ಮಾಡಿಸಲು ಒಬ್ಬರ ರಾಜಕೀಯ ನಾಯಕ ಪ್ರಯತ್ನಿಸ್ತಾರ ಅಂಥೇಳಿ ಆರೋಪ ಮಾಡ್ತಾರಲ್ಲ, ಬೆಲ್ಲದವ್ರಿಗೆ ನಾ ಕೇಳಕ್ಕೆ ಇಷ್ಟಪಡ್ತೀನಿ, ಬೆಲ್ಲದವರ ನಿಮ್ಮ ಹೆಸರಿನಲ್ಲಿ ಮಾತ್ರ ಬೆಲ್ಲ ಇರಬಾರ್ದು, ನಿಮ್ಮ ಮಾತುಗಳಲ್ಲಿ ಕೂಡ ಬೆಲ್ಲ ಇರಬೇಕು. ಬೆಲ್ಲದವ್ರ ಬಾಯಲ್ಲಿ ವಿಷಯದ ಮಾತುಗಳು ಬರಬಾರ್ದು. ನಾವು ಬಸವಣ್ಣನ ಐಕ್ಯ ಭೂಮಿ ತಪೋಭೂಮಿಯಲ್ಲಿರುವಂಥ ಹುನಗುಂದ ಮತಕ್ಷೇತ್ರಕ್ಕೆ ಸಂಬಂಧಪಟ್ಟವರು. ನಾ ಎಲ್ಲ ಪಕ್ಷಗಳನ್ನು ಹೇಳ್ತೀನಿ, ನಮ್ಮದಷ್ಟೇ ಅಲ್ಲ, ಕಾಂಗ್ರೆಸ್ ಪಕ್ಷ ಆಗಲಿ, ಬಿ ಜೆ ಪಿ ಪಕ್ಷ ಆಗಲಿ, ಇನ್ನೊಂದು ಪಕ್ಷ ಆಗಲಿ, ಒಬ್ಬ ಧರ್ಮಗಳಿಗೆ ಗುರುಗಳಿಗೆ ವಿಷಯವನ್ನು ಇಕ್ಕುವಂಥ ಒಂದು ಕೆಟ್ಟ ಸಂಪ್ರದಾಯವನ್ನು ಇಲ್ಲಿರುವಂಥ ಸೂಫಿ ಸಂತರು ಮತ್ತು ಶರಣರು ನಮಗೆ ಕಲಿಸಿಲ್ಲ. ಒಬ್ಬ ಪೂಜ್ಯರನ್ನು, ಪೂಜ್ಯರ ಜೊತೆ ಭಿನ್ನಾಭಿಪ್ರಾಯಗಳು ಸಾಕಷ್ಟು ಇರ್ಬೋದು, ಎಲ್ಲ ಸಮಾಜಗಳಲ್ಲೂ ಭಿನ್ನಾಭಿಪ್ರಾಯಗಳದಾವು. ದೊಡ್ಡ ದೊಡ್ಡ ಸಮಾಜದವ್ರು ಒಂದೇ ವೇದಿಕೆಯಲ್ಲಿ ನಿನ್ನೆ ಮೊನ್ನೆ ಕುಂತದ್ದು ನೋಡಿವಿ ನಾವು, ಭಕ್ತರ ಕುಂದ್ರಸ್ಯಾರ. ಜಗದ್ಗುರುಗಳ ಮಧ್ಯದಲ್ಲೇ ಭಿನ್ನಾಭಿಪ್ರಾಯಗಳು, ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳು ಇದ್ದೇ ಇರ್ತಾವೆ. ಅಂಥ ಹೊತ್ತಿನಲ್ಲಿ ಆ ಆರೋಪ ಮಾಡುವಾಗ ಮತ್ತೊಂದು ತಪ್ಪಿದ್ರು ಬೆಲ್ಲದವರು, ತಮ್ಮ ಬೆಂಬಲಿಗರು, ಅದರಲ್ಲೂ ಮುಸ್ಲಿಂ ಯುವಕರು ಅಂತ ಹೇಳ್ತಾರೆ. ಇವ್ರ ಉದ್ದೇಶ ಏನು? ಬೆಲ್ಲದವ್ರ ಉದ್ದೇಶ ಏನೈತಿ? ಪಂಚಮಸಾಲಿ ಸಮುದಾಯಕ್ಕೆ ಮೀಸಲಾತಿ ಕೊಡಿಸುವಂತ ಉದ್ದೇಶ ಅಷ್ಟೇ ಇಟ್ಕೋಬೇಕು ಬೆಲ್ಲದವರು. ಕೋಮು ಸಾಮರಸ್ಯ, ಪಂಚಮಸಾಲಿ ಹೋರಾಟದಲ್ಲಿ ರಾಜಕೀಯ ತಂದು ಕೋಮು ಸಾಮರಸ್ಯವನ್ನು ಹದಗೆಡಿಸುವಂತ ಪ್ರಯತ್ನವನ್ನು ಬೆಲ್ಲದವರು ಮಾಡಬಾರ್ದು. ಏನದು ಮುಸ್ಲಿಂ ಯುವಕರು ಅಂದ್ರ ಏನು ಇವ್ರು ಕಣ್ಣಾರೆ ನೋಡ್ಯಾರ? ಅಥವಾ ಸಿ ಸಿ ಟಿವಿಯನ್ನು ರಿಪೇರ್ ಮಾಡಕ್ ಮುಸ್ಲಿಮರು ಯಾರು ಹೋಗಬಾರ್ದ? ಯಾಕಂದ್ರೆ ಹಿನ್ನೆಲೆನೇ ಅಂತದೈತಿ ಬಿಜೆಪಿ ಅವ್ರದ್ದು. ಮುಸ್ಲಿಮರು ಕಲ್ಲಂಗಡಿ ಮಾರಬಾರ್ದು, ಮುಸ್ಲಿಮರು ದೇವಸ್ಥಾನದ ಮುಂದೆ ವ್ಯಾಪಾರ ಮಾಡಬಾರ್ದು, ಅವ್ರಿಗೆ ದೇಶದ ಪ್ರಜೆಗಳಲ್ಲ ಅವ್ರ ದೃಷ್ಟಿಯೊಳಗೆ. ಅಂತ ಹೊತ್ತಿನಲ್ಲಿ ಒಂದು ಜವಾಬ್ದಾರಿ ಸ್ಥಾನದಲ್ಲಿರುವಂಥ ಬೆಲ್ಲದವರು ಮುಸ್ಲಿಂ ಯುವಕರಿಂದ ವಿಷಪ್ರಾಶನ ಪ್ರಯತ್ನ ಮಾಡಿದ್ರು ಅಂತ ಆರೋಪ ಮಾಡ್ತಾರಲ್ಲ, ಅದ್ರ ಜೊತೆ ಮತ್ತೇನಂತಾರ, ಸಮಾಜದ ಶ್ರೀಗಳಿಗೆ ವಿಷಪ್ರಾಶನ ಮಾಡಿಸುವ ಮೂಲಕ ಪಂಚಮಸಾಲಿ ಹೋರಾಟಕ್ಕೆ ಹಿನ್ನಡೆ ಮಾಡುವುದು ಸರ್ಕಾರ ಹಾಗೂ ಮುಖ್ಯ ಮುಖ್ಯಮಂತ್ರಿಗಳ ಇರಾದೆ ಇದೆ ಅಂತ ಹೇಳ್ತಾರೆ. ಪತ್ರಿಕೆಗಳಲ್ಲಿ ನೋಡ್ರಿ ನೀವು, ನಾವು ನಿರಾಧಾರ ಆರೋಪ ಮಾಡಕ್ಕಾಗ್ತಿಲ್ಲ. ಇದ್ರ ಉದ್ದೇಶ ಏನು? ಏನು ಸಿದ್ದರಾಮಯ್ಯನವ್ರನ್ನ ಒಂದು ಸಮಾಜದ ವಿರುದ್ಧ ಎತ್ತಿ ಕಟ್ಟೋದ? ಕಿತ್ತೂರು ಚೆನ್ನಮ್ಮ ಸಂಗೊಳ್ಳಿ ರಾಯಣ್ಣನ ಬಾಂಧವ್ಯವಿರುವಂಥ ಸಮಾಜ ದೇಶದ್ರೋಹದ ಸಮಾಜಗಳಲ್ಲ. ಸಿದ್ದರಾಮಯ್ಯನವ್ರು ಹಾಲು ಮತ್ತು ಸಮಾಜ ಸಮುದಾಯಕ್ಕೆ ಸೇರಿದವರಿದ್ರು ಕೂಡ ಎಲ್ಲರಿಗೂ ಬೇಕಾದವರು. ಪಂಚಮಸಾಲಿ ಸಮಾಜ ಚೆನ್ನಮ್ಮನ ಪ್ರತೀಕವಾದರೆ ಹಾಲು ಮತ್ತು ಸಮಾಜ ಸಂಗೊಳ್ಳಿ ರಾಯಣ್ಣನ ಪ್ರತೀಕ, ತಾಯಿ ಮಕ್ಕಳ ಬಾಂಧವ್ಯ. ಈ ಬಾಂಧವ್ಯಕ್ಕೆ ಹುಳಿ ಹಿಂಡು ಪ್ರಯತ್ನ ಅಲ್ಲಿ ಧಾರವಾಡ ಹುಬ್ಳಿ ಒಳಗೆ ಮಾಡಿಕೊಡ್ರಿ. ಯಾಕಂದ್ರೆ ಧಾರವಾಡ ಹುಬ್ಳಿ ಎಲ್ಲ ಕೋಮು ಸ ಕೋಮು ಸೌಹಾರ್ದ ಇದ್ದಂಥ ಸಿದ್ಧಾರೂಢರದು ಮೂರು ಸಾವಿರ ಮಟ್ಟದ ಹಿನ್ನೆಲೆಯನ್ನ ಬಿಜೆಪಿ ಅವ್ರು ನೀವೆಲ್ಲ ಹುಬ್ಬಳ್ಳಿ ಧಾರವಾಡ ಹದಗೆಡಿಸಿರಿ. ಆ ಹದಗೆಡಿಸೋ ಪ್ರಯತ್ನ ನಮ್ಮ ಹುಡುಗನ ಮತಕ್ಷೇತ್ರದಲ್ಲಿ ಮಾಡಕ್ ಬರಬಾರ್ದು ಬೆಲ್ಲದವರು.
ನಾ ಬೆಲ್ಲದವರಿಗೆ ನೇರವಾಗಿ ಹೇಳ್ತೀನಿ, ನಿಮ್ಮ ಪಂಚಮಸಾಲಿ ಹೋರಾಟದಲ್ಲಿ ನಿಮ್ಮ ನಿಮ್ಮ ವೈಯಕ್ತಿಕ ಭಿನ್ನಾಭಿಪ್ರಾಯಗಳೇನಿದ್ರು ಅದು ನಮಗೆ ಸಂಬಂಧಪಡದ ವಿಷಯ. ಮುಖ್ಯಮಂತ್ರಿಗಳನ್ನ, ಸರ್ಕಾರವನ್ನ ವಿನಾಕಾರಣ ಒಂದು ಬ್ಯಾರೆ ಕೊಲೆಗಾರನ ಅನ್ನುವಂಥ ಒಂದು ಪಟ್ಟದಲ್ಲಿ ಕಟ್ಟಬೇಕು ಅನ್ನುವಂಥ ನಿಮ್ಮ ಈ ಕುತಂತ್ರ ಏನೈತಿ ಅದು ಫಲಿಸುವುದಿಲ್ಲ. ಅದಕ್ಕೆ ಸಿದ್ದರಾಮಯ್ಯನವ್ರ ಹೆಸರನ್ನು ದುರ್ಬಳಕೆ ಮಾಡ್ ಮಾಡಿಕೊಳ್ಳುವಂಥ ಪ್ರಯತ್ನಗಳು ನಿಲ್ಲಬೇಕು. ಯಾಕಂದ್ರೆ ಈ ಹಿಂದೆ ನಾವು ಸಾಕಷ್ಟು ನೋಡಿದ್ದೀವಿ, ಇದು ಈಗಿಂದಲ್ಲ, ಹಿಂದುಳಿದ ವರ್ಗಗಳ ಎಲ್ಲ ನಾಯಕರಿಗಾದಂಥ ನಾವು ಬಂಗಾರಪ್ಪನವ್ರ ಉದಾಹರಣೆ ತಗೊಳ್ಳೋಣ, ವಿ ಪಿ ಸಿಂಗ್ ಅವ್ರ ಉದಾಹರಣೆ ತಗೊಳ್ಳೋಣ, ಧರ್ಮ್ ಸಿಂಗ್ ಅವ್ರ ಉದಾಹರಣೆ ತಗೊಳ್ಳೋಣ. ಇವೆಲ್ಲ ಇತಿಹಾಸದಲ್ಲಿ, ರಾಜಕೀಯ ಇತಿಹಾಸದಲ್ಲಿ ಹಿಂದುಳಿದ ವರ್ಗಗಳನ್ನು ಹತ್ತಿಕ್ಕುವಂಥ ಪ್ರವೃತ್ತಿ ಯಾವಾಗಾದರೂ ನಡೆದೈತೆ. ನಾವು ವಿಶೇಷವಾಗಿ ಮತ್ತೊಮ್ಮೆ ನಾನು ಅವರಿಗೆ ಕೇಳ್ಕೊಳ್ಳೋದಿಷ್ಟೇ, ಮೀಸಲಾತಿ ವಿಷಯದಲ್ಲಿ ಯಾವ ಸಮುದಾಯಕ್ಕೂ ಯಾರ ನಾಯಕತ್ವದ ಅವಶ್ಯಕತೆ ಇಲ್ಲ. ಯತ್ನಾಳ್ ಅವ್ರು ಮಾತಾಡ್ತಿರ್ತಾರ, ನಾನು ನಮ್ಮ ಸಮಾಜಕ್ಕೆ ಮಾತ್ರ ಕೊಡಿಸ್ತಾ ಇಲ್ಲ, ಹಾಲುಮತ ಸಮಾಜಕ್ಕೆ ನ್ಯಾಯ ಕೊಡಿಸ್ತೀನಿ, ವಾಲ್ಮೀಕಿ ಸಮಾಜಕ್ಕೆ ನ್ಯಾಯ ಕೊಡಿಸ್ತೀನಿ. ಯಾರ ಹಾಲುಮತ ಸಮಾಜಕ್ಕೂ ಯತ್ನಾಳ್ ಅವರ ನಾಯಕತ್ವದ ಅವಶ್ಯಕತೆ ಇಲ್ಲ, ಏನಿಲ್ಲ. ಆಯಾ ಸಮುದಾಯದವ್ರು ಆಯಾ ಸಮುದಾಯದ ಸ್ವಾಮೀಜಿಗಳು ನಾಯಕರು ಹೋರಾಡ್ತಾರೆ. ಯತ್ನಾಳ್ ಅವ್ರ ರಾಯಭಾರ ಏನು ನಮಗೆ ಬೇಕಾಗಿಲ್ಲ. ಹಿಂದುಳಿದ ವರ್ಗಗಳ ಕಲ್ಯಾಣಕ್ಕೆ ಏನು ಅವ್ರೇನು ಹುಟ್ಟಿದವರಲ್ಲ. ಯಾವುದ್ಯಾವುದೋ ತಮ್ಮ ಮತಗಳಿಕೆಗಾಗಿ ಏನೇನೋ ಮಾತಾಡಿದ್ರಲ್ಲಿ ಅರ್ಥ ಇಲ್ಲ. ಧರ್ಮ ವಿಭಜನೆಯ ಶಾಪ ಸಿದ್ದರಾಮಯ್ಯನವರು ತಟ್ಟುತ್ತಾ ಅಂತ ಹೇಳಿದ್ರಿ. ಧರ್ಮ ವಿಭಜನೆಯ ಶಾಪ ತಟ್ಟಿಲ್ಲ, ಧರ್ಮ ವಿಭಜಕರವರಲ್ಲ ಅನ್ನೋದಕ್ಕೆ ಸುಪ್ರೀಂ ಕೋರ್ಟ್ ತೀರ್ಪು ಬಂದೈತಿ. ಆ ಸುಪ್ರೀಂ ಕೋರ್ಟ್ ತೀರ್ಪನ್ನು ಕೂಡ ನಾವು ಸ್ವಾಗತಿಸ್ತೇವೆ. ಮುಂಬರುವ ದೇಶಗಳ ದಿವಸಗಳಲ್ಲಿ ಆದರೂ ಈ ಒಂದು ಸಮುದಾಯದ ಮತ್ತು ಧಾರ್ಮಿಕ ಹೋರಾಟಗಳಿಗೆ ಸರ್ಕಾರ ಮತ್ತು ಕಾಂಗ್ರೆಸ್ ಪಕ್ಷವನ್ನು ಹೊಣೆಗಾರ ಹೊಣೆಗಾರರನ್ನಾಗಿ ಮಾಡುವಂಥ ಪ್ರವೃತ್ತಿ ನಿಲ್ಲದು. ಇನ್ನು ವೈಯಕ್ತಿಕವಾಗಿ ಒಂದು ಸಮುದಾಯದ ಹೋರಾಟದಲ್ಲಿರುವಂಥ ನಮ್ಮ ನಾಯಕರು ವಿಜಯಾನಂದ ಕಾಶಪ್ಪನವರವರು, ಅವರು ಸಮುದಾಯದ ನಾಯಕರು, ಸಮುದಾಯದ ಪರವಾಗಿನೂ ಹೋರಾಡಬೇಕಾಗುತ್ತೆ. ಜಾತಿಯೊಳಗಿದ್ರೂ ಜಾತ್ಯತೀತರಾಗಿರ್ಬೇಕಾಗುತ್ತೆ. ಜಾತಿಯೊಳಗಿದ್ರೂ ನಾವು ಜಾತ್ಯತೀತರಾಗಿರ್ಬೇಕು ಅನ್ನೋದಕ್ಕೆ ಉದಾಹರಣೆ ಅವರು. ಅವರ ಬಗ್ಗೆ ನಿಮ್ಮ ಸಮುದಾಯ ಆಧಾರಿತವಾದಂಥ ಟೀಕೆಗಳು ಏನೇ ಇದ್ರೂ ಮಾಡ್ರಿ, ಅದು ನಮಗೆ ಸಂಬಂಧಪಡದಂಥ ವಿಷಯ. ಆದ್ರೆ ವಿಜಯಾನಂದ ಕಾಶಪ್ಪನವರ ಹೆಸರನ್ನು ಬಳಸಿಕೊಳ್ಳುವ ಮೂಲಕ ಸರ್ಕಾರ ಮತ್ತು ಸಿದ್ದರಾಮಯ್ಯನವರ ಹೆಸರನ್ನು ಅನವಶ್ಯಕವಾಗಿ ಎಳೆದು ತಂದು ವಿನಾಕಾರಣ ಆರೋಪ ಮಾಡಿದ್ರೆ ಮುಂಬರುವ ದಿನಗಳಲ್ಲಿ ಎಲ್ಲ ಹಿಂದುಳಿದ ಶೋಷಿತ ಸಮುದಾಯಗಳು, ಅಲ್ಪಸಂಖ್ಯಾತ ಸಮುದಾಯ ಕೂಡ, ಯಾಕಂದ್ರೆ ಮುಸ್ಲಿಮರ ವೈಯಕ್ತಿಕ ಯಾಕೆ ಟೀಕೆ ಅದು? ಆ ಮುಸ್ಲಿಂ ಅನ್ನೋ ಶಬ್ದದ ಬಗ್ಗೆ ಕ್ಷಮೆ ಕೇಳ್ಬೇಕು ನೀವು. ಬಂದವ್ರಿಗೆಲ್ಲ ವರ್ಗಾವಣೆ ಪತ್ರ ಹಿಡ್ಕೊಂಡು ಅವ್ರ ಜಾತಿ ನೋಡಿ ಕೆಲಸ ಕೊಡೋಣ ನಾವು ನಮ್ಮ ಮನೆಯೊಳಗೆ ಬರುವಂಥವ್ರಿಗೆ. ಬೆಲ್ಲದವ್ರ ನೀವು ನಿಮ್ಮ ಮಾತುಗಳಿಗೆ ಕ್ಷಮೆ ಕೇಳ್ಕೋಬೇಕು. ನಿಮ್ಮ ಹೋರಾಟದ ಏನು ಶಕ್ತಿ ಐತಿ ನೀವು ಮಾಡ್ಕೊಡ್ರಿ. ನಿಮಗೆ ಟೂ ಎ ಅಲ್ಲ ಬೇಕಾದ ಸಿಗಲಿ, ನಮಗೆ ಸಂತೋಷ ಐತಿ. ಅದನ್ನು ಬಿಟ್ಟು ನೀವು ಮತ್ತೊಮ್ಮೆ ವೈಯಕ್ತಿಕವಾಗಿ ಯಾರ್ಯಾದ್ರೂ ಸಮುದಾಯತರವಾಗಿ ಸಮುದಾಯ ಆಧಾರಿತವಾಗಿ ಟೀಕೆ ಮಾಡಿದ್ರೆ ನಾವು ಸುಮ್ಮನೆ ಇರುವುದಿಲ್ಲ. ನಿಮ್ಮ ಮತಕ್ಷೇತ್ರದಲ್ಲೂ ನಿಮ್ಮನ್ನು ಸೋಲಿಸುವಂಥ ಶಕ್ತಿ ಅಲ್ಪಸಂಖ್ಯಾತರಿಗೆ, ಹಿಂದುಳಿದ ವರ್ಗದವರಿಗೆ, ದಲಿತರಿಗೆ ಐತಿ. ಇವತ್ತು ಅಲ್ಪಸಂಖ್ಯಾತರಿಗೆ ಯಾವುದೇ ನೋವು ಟೀಕೆಗಳು ಬಂದ್ರೆ ದಲಿತರು ಮತ್ತು ಹಿಂದುಳಿದ ಉಳಿದ ವರ್ಗದವರು ಸಮಾನವಾಗಿ ಟೀಕೆ ಮಾಡ್ತೀವಿ.
ಅಹಿಂದ ವರ್ಗದ ಶಕ್ತಿ ಏನನ್ನೋದು ಅನ್ನೋದನ್ನ ತೋರಿಸ್ಕೊಡ್ಬೇಕಾಗತ್ತೆ. ಬೆಲ್ಲದವರೇ, ನಿಮಗಿದು ಅಂತಿಮ ಎಚ್ಚರಿಕೆ ಅಂತ ಹೇಳ್ತಾ ಈ ಒಂದು ಪತ್ರಿಕಾಗೋಷ್ಠಿಗೆ ತಾವು ಬಂದು ಸಹಕಾರ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತಿದ್ದೆ.